BJP Congress ನಾಯಕರು ಪ್ರತ್ಯೇಕ ಪಾಲಿಕೆ ಬ್ಯಾನರ್ ಕಟೌಟ್ ರಾಜಕೀಯ ಬೇಡ, ಅನುದಾನ ತರುವ ಕೆಲಸ ಮಾಡಿ. Gururaj Hunasimarad, Independent Sangram News ಗೆ ಸ್ವಾಗತ. ಧಾರವಾಡ ಪ್ರತ್ಯೇಕ ಪಾಲಿಕೆ ಮಾಡಬೇಕು ಎಂದು ಕಾಂಗ್ರೆಸ್ ಮತ್ತು ಜೆಡಿಎಸ್ ಮೈತ್ರಿ ಸರ್ಕಾರ ಅವಧಿಯಲ್ಲಿ ಸಿಎಂ ಸಿದ್ದರಾಮಯ್ಯರವರಿಗೆ ಮನವಿ ಪತ್ರವನ್ನು ಸಲ್ಲಿಸಿ ಮನವರಿಕೆ ಮಾಡಲಾಗಿತ್ತು. ಈಗ ಸಿದ್ದರಾಮಯ್ಯರವರು ಧಾರವಾಡ ಪ್ರತ್ಯೇಕ ಪಾಲಿಕೆ ಘೋಷಿಸಿದ್ದಾರೆ ಎಂದು ಜೆಡಿಎಸ್ ಪಕ್ಷದ ಮಹಾನಗರ ಜಿಲ್ಲಾ ಅಧ್ಯಕ್ಷರಾದ Gururaj hunasimaradರವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ನಮ್ಮ ಧಾರವಾಡ ನಗರದ ಬಹುತೇಕ ಬೀದಿಗಳಲ್ಲಿ BJP Congress banner cutout ರಾಜಕೀಯ ಬೇಡ. ಬಿಜೆಪಿ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿರವರು ಕೇಂದ್ರ ಸರ್ಕಾರದಿಂದ 200 ಕೋಟಿ ಅನುದಾನ ತಂದು ಅಭಿವೃದ್ಧಿ ಕಾರ್ಯಗಳನ್ನು ಮಾಡುವುದರ ಮೂಲಕ ಬ್ಯಾನರ್ ಕಟೌಟ್ ಹಾಕಬೇಕು ಎಂದರು. ಕಾಂಗ್ರೆಸ್ ಸರ್ಕಾರ ಪ್ರತ್ಯೇಕ ಪಾಲಿಕೆ ಘೋಷಣೆ ಮಾಡಿದರೆ ಒಬ್ಬರು ಶಾಸಕರಿಂದ ಆಗಿದೆ ಎಂದು ಬ್ಯಾನರ್ ಕಟೌಟ್ ರಾಜಕೀಯ ಮಾಡುವ ಬದಲು ರಾಜ್ಯ ಸರ್ಕಾರದಿಂದ 200 ಕೋಟಿ ಅನುದಾನ ತಂದು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಬೇಕೆಂದು ಧಾರವಾಡ ಹುಬ್ಬಳ್ಳಿ ಮಹಾನಗರ ಜೆಡಿಎಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷರಾದ Gururaj hunasimaradರವರು ಒತ್ತಾಯಿಸಿದ್ದಾರೆ.
ರಾಜ್ಯ ಸರ್ಕಾರ ನಮ್ಮ ಧಾರವಾಡ ಜನರ ಅಭಿಪ್ರಾಯವನ್ನು ಮನ್ನಿಸಿ ಇವತ್ತು ಧಾರವಾಡದ ಜನರ ಆಸೆ ಆಗಿತ್ತು ಈ ಒಂದು ಪ್ರತ್ಯೇಕ ಮಹಾನಗರ ಪಾಲಿಕೆ ಆಗಬೇಕು ಅನ್ನುವಂಥದ್ದು. ಈ ಪ್ರತ್ಯೇಕ ಮಹಾನಗರ ಪಾಲಿಕೆ ಆಗೋದ್ರಲ್ಲಿ ನನ್ನ ಅಭಿಪ್ರಾಯ, ಜನನೂ ನಾವೇನು ಹೆಚ್ಚು ಹೋರಾಟ ಮಾಡಿಲ್ಲ. ಆ ಜನರ ಅಭಿಪ್ರಾಯ ಮಾತ್ರ 100ಕ್ಕೆ 100 ಆಗಿತ್ತು. ಪ್ರತಿಯೊಬ್ಬರ ಮಾತು ನಮಗೆ ಪ್ರತ್ಯೇಕ ಆಗಬೇಕು. ಯಾಕೆ ಆಗಬೇಕಾಗಿತ್ತಪ್ಪ ಅಂದ್ರೆ, ಹುಬ್ಬಳ್ಳಿ ಧಾರವಾಡ ದೊಡ್ಡದಾಗಿರೋದ್ರಿಂದ ಮತ್ತು ಜಿಲ್ಲಾ ಕೇಂದ್ರಕ್ಕೆ ಪ್ರತಿನಿತ್ಯ ಏನ ಸೌಲಭ್ಯಗಳಾಗ್ತಾ ಇದ್ವು ಅವು ಕಡಿಮೆ ಆಗ್ತಾ ಇದ್ವು. ಮತ್ತು ಧಾರವಾಡಕ್ಕೆ ಕಮಿಷನರ್ ಸರಿಯಾಗಿ ಬರ್ತಾ ಇರಲಿಲ್ಲ, ಅಭಿವೃದ್ಧಿ ಕಾರ್ಯಗಳು ನಡೀತಾ ಇರಲಿಲ್ಲ. ಮತ್ತು ಈಗಾಗಲೇ ಮಹಾನಗರ ಪಾಲಿಕೆ ಆಗ್ಬೇಕಾದ್ರೆ, ಪ್ರತ್ಯೇಕ ಆಗ್ಬೇಕಾದ್ರೆ ಎಷ್ಟು ಕಾನೂನಾತ್ಮಕವಾಗಿ ಐತಿ ಅದನ್ನ ನಾವು ಮಾಡಬೇಕು ಅಂತ ಕಳೆದ ಒಂದು 10 ವರ್ಷದಿಂದ ಹೋರಾಟ ಇತ್ತು. ಆದ್ರೆ ನಾವೇನು ಉಳಿದ ಹೋರಾಟಗಳನ್ನು ಮಾಡಿದ್ವಲ್ಲ, ಈಗ ಹೈಕೋರ್ಟ್ ಹೋರಾಟ ಆಗಿರ್ಬೋದು, ವಿದ್ಯಾರ್ಥಿಗಳ ಚಳುವಳಿ ಆಗಿರ್ಬೋದು, ಗೋಕಾಕ್ ಚಳುವಳಿ ಆಗಿರ್ಬೋದು, ಆ ರೀತಿಯ ನಾ ಈ ಹೋರಾಟ ಮಾಡಿಲ್ಲ. ಆದ್ರೆ ಜನಾಭಿಪ್ರಾಯಕ್ಕೆ ಸರ್ಕಾರ ಮನ್ನಣೆ ಮಾಡಿ ಹಿಂದೆ ಜನತಾದಳ ಸರ್ಕಾರ ಇದ್ದಾಗ ಕುಮಾರಸ್ವಾಮಿ ಅವರೇ ಮುಖ್ಯಮಂತ್ರಿ ಇದ್ದಾಗ ಈ ಪ್ರಸ್ತಾವನೆಯನ್ನು ನಾವು ಕೊಟ್ಟಿದ್ವಿ. ಆವಾಗ ಎರಡು ಸರ್ಕಾರಗಳಿದ್ವು, ಕಾಂಗ್ರೆಸ್ ಮತ್ತು JDS joint ಸರ್ಕಾರ. ಆ ಸಮ್ಮಿಶ್ರ ಸರ್ಕಾರದಲ್ಲಿ ಸಹ ಅದರದ್ದು ಸ್ಟೇರಿಂಗ್ ಕಮಿಟಿ ಚೇರ್ಮನ್ ಆಗಿ ಸಿದ್ದರಾಮಯ್ಯನವರು ಇದ್ದರು. ಆ ಸಂದರ್ಭದಲ್ಲಿ ಅವ್ರು ಕನ್ವಿನ್ಸ್ ಮಾಡಿದ್ವಿ ನಾವು, ಏನಂತ, ಸರ್ ನೀವು ಒಪ್ಪಿಗೆ ಕೊಟ್ಟರೆ ಅವ್ರು ಮಾಡಕ್ಕೆ ರೆಡಿ ಇದ್ದಾರೆ, ಅದಕ್ಕೆ ದಯಮಾಡಿ ಈ ವಿಷಯನ ನೀವು ಪ್ರಸ್ತಾವನೆ ತಂದ್ರೆ ಒಳ್ಳೇದಾಕೈತಿ. ಪ್ರತ್ಯೇಕ ಮಹಾನಗರ ಸಭೆ ಮಾಡೋದ್ರಿಂದ ರಾಜಕೀಯವಾಗಿಯೂ ಕೆಲವೇ ಕೆಲವು ಜನರ ಕೈಯಾಗ ಹಿಡ್ಕೊಂಡಂಗೆ ಆಗೈತಿ ಹುಬ್ಬಳ್ಳಿ ಧಾರವಾಡ.
ಧಾರವಾಡದಾಗ ರಾಜಕಾರಣನೇ ಗೊತ್ತಿಲ್ಲ ಜನರಿಗೆ, ಆ ಪರಿಸ್ಥಿತಿ ತಂದೈತಾರ. ಇದಕ್ಕೆ ದಯವಿಟ್ಟು ಇದನ್ನು ಮಾಡಬೇಕು ಅಂತ ಹೇಳಿ ಅವತ್ತು ಹೇಳಿದ್ವಿ, ಅವರು ಅದಕ್ಕೆ ಒಪ್ಪಿದ್ರು. ಆದ್ರೆ ನಮ್ಮ ಎಲ್ಲರ ವಿಚಾರವನ್ನು ಮನ್ನಿಸಿ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಅದಕ್ಕೆ ಜನ ಅದನ್ನ ಸ್ವಾಗತವನ್ನು ಮಾಡ್ತೀವಿ. ಇದು ಯಾರೋ ಒಬ್ಬ ಶಾಸಕರಾಗ್ಲಿ ನಾ ತಂದೆ ನೀ ತಂದೆ ಅಲ್ಲ, ನಿಮ್ಮ ಅಭಿಪ್ರಾಯ ತರ್ತೀರ, ಇಬ್ರು ಗುದ್ದಾಡ್ರಿ ಸದ್ದ 200-200 ಕೋಟಿ ರೂಪಾಯಿ ತೊಗೊಂಬರ್ರಿ. ಕೇಂದ್ರದಾಗ ಸರ್ಕಾರ ಐತೆ, ಅಲ್ಲಿ ಏನು ಯೋಜನೆಗಳದಾವ ಒಬ್ರು ತೊಗೊಂಬರ್ರಿ, ರಾಜ್ಯದಾಗ ಏನದಾವ ಇನ್ನೊಬ್ರು ತೊಗೊಂಬರ್ರಿ. ಅದಕ್ಕೆ ನಿಮಗೆ ನಾವು ಹೇಳ್ತೇವೆ, ನಾವು ಅದಕ್ಕೆ ಒಪ್ಪಿಗೆ ಪಡ್ತೇವೆ. ಇವತ್ತು ಎಲ್ಲೆಲ್ಲಿ ರಸ್ತೆ ಅದಾವ ಅಲ್ಲೇ ಬಂದಾಗ್ಯಾವ. ಇವತ್ತು ನೋಡಿ, ಸ್ವಿಮ್ಮಿಂಗ್ ಪೂಲ್ 15 ವರ್ಷ ಅದು ಬಂದಾಗೆ ಓಪನ್ ಮಾಡುವಂಥ ಸ್ಥಿತಿ ಇಲ್ಲ. ಕಲಾಭವನ ಇವತ್ತು 5 ಕೋಟಿ ರೂಪಾಯಿ ಖರ್ಚು ಮಾಡಿದ್ರು, ಅದು ಇನ್ನೂ ಓಪನ್ ಆಗ್ತಾ ಇಲ್ಲ. ಬರೀ 16 ಲಕ್ಷ ರೂಪಾಯಿದಾಗ DK ನಾಯಕರು ಕಟ್ಟಿದ್ರು. 16 ಲಕ್ಷದಾಗ ಕಟ್ಟಿರ್ತಕ್ಕಂಥದ್ದು ರಿಪೇರಿ ಮಾಡಕ್ಕೆ 5 ಕೋಟಿ ಕೊಟ್ಟರು ಇನ್ನೂ ಆಗಿಲ್ಲ. ಇವತ್ತು ಅಭಿವೃದ್ಧಿ ಕಾರ್ಯಗಳ ರಸ್ತೆ ಧಾರವಾಡ ಹುಬ್ಬಳ್ಳಿಯಾಗ ಎಲ್ಲಿ ಬೇಕಾದಲ್ಲಿ ಅಡ್ಡಾಡ್ರಿ, ಅರ್ಧಕ್ಕೆ ನಿಂತಾವ ರಸ್ತೆ, ಮಂದಿ ಜನ ಬಿದ್ದು ಬಿದ್ದು ಸಾಯಕತ್ತಾರ, ಫ್ಲೈಓವರ್ ಅರ್ಧಕ್ಕೆ ನಿಂತಾವ. ಇವುಗಳ ಅಭಿವೃದ್ಧಿ ಮಾಡಿ ತೋರಿಸ್ರಿ, ನಾವಿಲ್ಲ ಅನ್ನಂಗಿಲ್ಲ. ಜನಾಭಿಪ್ರಾಯಕ್ಕೆ ಮಾನ್ಯ ಸಿದ್ದರಾಮಯ್ಯನವರು ಗಮನ ಹರಿಸಿದಾರ, ಅದಕ್ಕೆ ನಾವು ಅದನ್ನು ಸ್ವಾಗತ ಮಾಡ್ತೇವೆ. ಆದ್ರೆ ಇಲ್ಲಿ ಧಾರವಾಡ ಜಿಲ್ಲೆಯಲ್ಲಿ ನಾಯಕರುಗಳು ದಯಮಾಡಿ ನಿಮ್ಮ ಕೈ ಮುಗಿದು ಹೇಳ್ತೀನಿ, ನಿಮ್ಮಿಂದ ಏನಲ್ಲ, ಜನಾಭಿಪ್ರಾಯಕ್ಕೆ ಆಗೈತೆ ಅದು. ಜನರ ಅಭಿಪ್ರಾಯಕ್ಕೆ ಇವತ್ತು ಮಹಾನಗರ ಪಾಲಿಕೆ ಆಗಿದೆ. ಆ ಮಹಾನಗರ ಪಾಲಿಕೆ ಅಭಿವೃದ್ಧಿಗೆ, ನಗರದ ಅಭಿವೃದ್ಧಿಗೆ ಏನ್ ಯೋಜನೆ ಮಾಡ್ಬೇಕಾಗೈತಿ, ಯಾರ್ಯಾರು ಬ್ಯಾನರ್ ಹಾಕೊಳಕತ್ತೀರಿ, ಯಾರ್ಯಾರು ಏನೇನ್ ಮಾಡ್ಕೊಳಕತ್ತೀರಲ್ಲ, ಅವರು ಶಾಸಕರುಗಳು, ಈ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ನಿಮ್ಮಿಬ್ರು ಅದಾವ, ಎರಡೂ ಕಡೆ ಕೂಡಿ ನಾವು ಇಲ್ಲಿ ತಂದ್ರೆ ನಮ್ಮ ಅಭಿವೃದ್ಧಿ ಆಕೈತಿ. ಇವತ್ತು ಬಿಜೆಪಿಯಿಂದ ಇರ್ತಕ್ಕಂಥವ್ರು ನಾವು ಕೇಂದ್ರದಿಂದ ತಂದ್ರೆ ನಮ್ಮ ಪಕ್ಷಕ್ಕೂ ಲಾಭ ಆಕೈತಿ. ಯಾಕಂದ್ರೆ ನಾವು ಬಿಜೆಪಿ ಜಾಯಿನ್ ಅದೀವಿ, ಕಾಂಗ್ರೆಸ್ನವ್ರು ಅದೀವಿ. ನೀವು ತಗೊಂಬರ್ರಿ, ಇಲ್ಲಿ ಏನ್ ಅಭಿವೃದ್ಧಿ ತರಬೇಕಾಗೈತೆ ಹಣ ತಗೊಂಬರ್ರಿ, ತಂದು ನಮ್ಮ ಧಾರವಾಡ ನಗರವನ್ನ ಇಡೀ ರಾಜ್ಯದಲ್ಲಿ ಬೆಳಗಾವಿ ಮೊದಲು ಯಾವ ರೀತಿ ತಳ್ಳಿಕಿನ ಹತ್ತಿತ್ತು, ಸಂಧಿ ಸಂದಿತ್ತು. ಇವತ್ತು ಬೆಳಗಾವಿ ಎರಡನೇ ರಾಜಧಾನಿ ಆಗುವಂತ ಸ್ಥಿತಿ ಬಂತು. ಎರಡನೇ ರಾಜಧಾನಿ ಧಾರವಾಡ ಹುಬ್ಬಳ್ಳಿ ಅಂತಿದ್ವಿ, ಇವತ್ತು ನಮ್ಮ ಹೆಸರು ಹೇಳೋರಿಲ್ಲ. ಗುಲ್ಬರ್ಗ ಕುಡಿಯಾಕ ನೀರಿಲ್ಲ ಅಂತಿದ್ವಿ, ಇವತ್ತು ಅಲ್ಲಿ ಹೋದ್ರ ಯಾವ ರೀತಿಯಾಗಿ ಅಭಿವೃದ್ಧಿ ಆಗಿದಾವ ಅವುಗಳನ್ನ ನಮ್ಮ ಧಾರವಾಡ ನೋಡ್ರಿ. ನಾವು ಜನಪ್ರತಿನಿಧಿಗಳು ದಯವಿಟ್ಟು ನೀವು ಫೋಟೋ ಸಲುವಾಗಿ ಹೊಡೆದಾಡೋ ಬದ್ಲಿ ಅಭಿವೃದ್ಧಿ ಸಲುವಾಗಿ ಹಣ ತೊಗೊಂಬರ್ರಿ. ಅಭಿವೃದ್ಧಿ ಅಂದ್ರೆ ಹೆಂಗ್ ಆಕೈತಿ? ಹಣ ಇದ್ರೆ ಮಾತ್ರ ಹಣ. ಅದಕ್ಕೆ ಯಾರಿಗೂ ಬೈಯುವುದಿಲ್ಲ, ಯಾರಿಗೂ ಹೇಳುದಿಲ್ಲ. ನೀವು ಹಣ ತಂದು ಇಲ್ಲಿ ಕೊಟ್ರೆ ನಿಮಗೆ ನಾವು ಇಬ್ಬರಿಗೂ ಧನ್ಯವಾದಗಳು ಹೇಳ್ತೀವಿ, ಎರಡು ಪಾರ್ಟಿ.